ನಮಸ್ಕಾರ ಸ್ನೇಹಿತರೆ, ಬಾಂಗ್ಲಾ ವಿರುದ್ಧದ ಮೊದಲ ಟೆಸ್ಟ್ ಪಂದ್ಯದಲ್ಲಿ ಡೆಬ್ಯೂ ಮಾಡಲಿದ್ದಾನೆ ಭಾರತದ ಈ ಬಿರುಗಾಳಿಯ ಬೌಲರ್. ಭಾರತಕ್ಕೆ ಸಿಕ್ಕಿದನು Jasprit Bumrah ಪರ್ಫೆಕ್ಟ್ ಪಾರ್ಟ್ನರ್. ಈಗಿನಿಂದಲೇ ನಡುಗಲು ಆರಂಭಿಸಿತು ಬಾಂಗ್ಲಾ ಪಡೆ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಬಾಂಗ್ಲಾ ವಿರುದ್ಧದ ಮೊದಲ ಟೆಸ್ಟ್ ಪಂದ್ಯದಲ್ಲಿ ಡೆಬ್ಯೂ ಮಾಡಲಿರುವ ಆ ಸ್ಟಾರ್ ಆಟಗಾರನಾದರೂ ಯಾರು? ಹೀಗೆ ಇದರೆಲ್ಲದರ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ ಸ್ನೇಹಿತರೆ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ Team India ದ ಅಭಿಮಾನಿಗಳಾಗಿ ಈ ವಿಡಿಯೋವನ್ನ ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು ಸ್ನೇಹಿತರೆ, ಸೆಪ್ಟೆಂಬರ್ 19ರಿಂದ Team India ವು ಬಾಂಗ್ಲಾ ವಿರುದ್ಧ 2 ಪಂದ್ಯಗಳ ಟೆಸ್ಟ್ ಸರಣಿಯನ್ನ ಆಡಲಿದೆ. ಮತ್ತು ನಿಮಗೆಲ್ಲ ಗೊತ್ತಿರುವಂತೆ Team India ವು ಹಲವು ಸಮಯದಿಂದ ಎಡಗೈ ವೇಗದ ಬೌಲರ್ಗಳ ಸಮಸ್ಯೆಯನ್ನ ಎದುರಿಸುತ್ತಿದೆ. Jaheer Khan ರವರ ಬಳಿಕ Team India ಗೆ ಯಾವುದೇ ಒಬ್ಬ ಬೆಸ್ಟ್ ಲೆಫ್ಟ್ ಆರ್ಮ್ ಬೌಲರ್ ಸಿಕ್ಕಿಲ್ಲ. ಹಲವು ಲೆಫ್ಟ್ ಆರ್ಮ್ ಬೌಲರ್ಗಳನ್ನ ಟ್ರೈ ಮಾಡಿದರೂ ಕೂಡ ಅವರ್ಯಾರೂ ಕೂಡ ಯಶಸ್ವಿಯಾಗಲೇ ಇಲ್ಲ ಸ್ನೇಹಿತರೆ. ಖಲೀಲ್ ಅಹಮದ್, ಅರ್ಷದೀಪ್ ಸಿಂಗ್ ತಂಡದಲ್ಲಿದ್ದರೂ ಕೂಡ ಅವರು ಟೆಸ್ಟ್ ಕ್ರಿಕೆಟ್ನಲ್ಲಿ ಉತ್ತಮವಾದ ಪ್ರದರ್ಶನವನ್ನ ನೀಡುತ್ತಿಲ್ಲ. ಹೀಗಿರುವಾಗಲೇ ಇದೀಗ BCCI ಲೆಫ್ಟ್ ಆರ್ಮ್ ವೇಗದ ಬೌಲರ್ ಅನ್ನ ತಂಡಕ್ಕೆ ಎಂಟ್ರಿ ಮಾಡಿಸಿದೆ ಸ್ನೇಹಿತರೆ. ಮತ್ತು ಇವರ ಬೌಲಿಂಗ್ ಬಿರುಗಾಳಿಯನ್ನ ಕಂಡು ವಿರೋಧಿ ತಂಡಗಳು ಅಕ್ಷರಶಃ ನಡುಗುತ್ತಿವೆ. ಹೌದು ಸ್ನೇಹಿತರೆ, ನಾವು ಮಾತನಾಡುತ್ತಿರುವ ಆ ಆಟಗಾರ ಬೇರೆ ಯಾರೂ ಅಲ್ಲ, ಅವರೇ ನಮ್ಮ RCB ತಂಡದ ವೇಗದ ಬೌಲರ್ ಆಗಿರುವ Yash Dayal. ಹೌದು ಸ್ನೇಹಿತರೆ, ಬಾಂಗ್ಲಾ ವಿರುದ್ಧದ 2 ಪಂದ್ಯಗಳ ಟೆಸ್ಟ್ ಸರಣಿಗಾಗಿ Yash Dayal ಅವರನ್ನ BCCI Team India ಗೆ ಎಂಟ್ರಿ ಮಾಡಿಸಿದೆ ಸ್ನೇಹಿತರೆ. ಇವರು ಬಾಂಗ್ಲಾ ವಿರುದ್ಧದ ಮೊದಲ ಟೆಸ್ಟ್ ಪಂದ್ಯದಲ್ಲಿ ಡೆಬ್ಯೂ ಮಾಡುವುದು ಬಹುತೇಕ ಕನ್ಫರ್ಮ್ ಆಗಿದೆ ಸ್ನೇಹಿತರೆ. ಮತ್ತು Yash Dayal ಅವರು ಇತ್ತೀಚೆಗಷ್ಟೇ ನಡೆಯುತ್ತಿರುವ ದುಲೀಪ್ ಟ್ರೋಫಿಯ ಡೊಮೆಸ್ಟಿಕ್ ಕ್ರಿಕೆಟ್ನಲ್ಲಿಯೂ ಕೂಡ ಗಮನಾರ್ಹ ಆಟವನ್ನ ಆಡಿದ್ದರು. ಮತ್ತು ಇದಲ್ಲದೆ ಕಳೆದ ಬಾರಿಯ IPLನಲ್ಲಿ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ಪರ ಗಮನ ಸೆಳೆಯುವ ಆಟವನ್ನು ಆಡುವ ಮೂಲಕ ಎಲ್ಲರ ಮಾತಾಗಿದ್ದರು ಸ್ನೇಹಿತರೆ. ಇದೀಗ ಇವರು Team India ಗೆ ಸೆಲೆಕ್ಟ್ ಆಗಿದ್ದಾರೆ ಅಂತ ಹೇಳಬಹುದು. ಇದೀಗ ಬಾಂಗ್ಲಾ ವಿರುದ್ಧದ ಟೆಸ್ಟ್ ಸರಣಿಯಲ್ಲಿ ಸಿಕ್ಕ ಅವಕಾಶವನ್ನ Yash Dayal ಅವರು ಉತ್ತಮವಾಗಿ ಬಾಚಿಕೊಂಡಿದ್ದೇ ಆಗಿದ್ದಲ್ಲಿ Team India ದಲ್ಲಿ ಇವರಿಗೆ ಖಾಯಂ ಸ್ಥಾನ ಸಿಗುವುದು ಖಚಿತ ಅಂತಾನೆ ಹೇಳಬಹುದಾಗಿದೆ ಸ್ನೇಹಿತರೆ. ಬಂಧುಗಳೇ, ನಿಮಗೆ ಏನನ್ನಿಸುತ್ತದೆ? Yash Dayal ಅವರಿಗೆ ಬಾಂಗ್ಲಾ ವಿರುದ್ಧದ ಟೆಸ್ಟ್ ಸರಣಿಯಲ್ಲಿ ಆಡುವ ಪ್ಲೇಯಿಂಗ್ 11ನಲ್ಲಿ ಚಾನ್ಸ್ ನೀಡಬೇಕು ಅಥವಾ ಬೇಡವೋ ಎನ್ನುವುದನ್ನು ಎಸ್ ಅಥವಾ ನೋ ಎಂದು ಕಾಮೆಂಟ್ ಮಾಡುವ ಮೂಲಕ ತಪ್ಪದೇ ತಿಳಿಸಿ. ಯಾಕಂದರೆ ನಿಮ್ಮ ಒಂದೊಂದು ಕಾಮೆಂಟ್, ಒಂದೊಂದು ಲೈಕ್ ಕೂಡ ಬಹಳ ಬಹಳ ಮುಖ್ಯ. ವಿಡಿಯೋವನ್ನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.